ಪ್ರಗತಿ ಮತ್ತು ಪ್ರಥಮ್ ಸಂಸ್ಥೆ ವತಿಯಿಂದ ಇಂಗ್ಲಿಷ್ ಮೇಳ ಕಾರ್ಯಕ್ರಮವನ್ನು ಮಂಡ್ಯ ತಾಲೂಕು ದುದ್ದ ಹೋಬಳಿಯ ಸರ್ಕಾರಿ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ನಡೆಯಿತು. ಇಂಗ್ಲಿಷ್ ಮೇಳಕ್ಕೆ ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರಾದ ಬಸವರಾಜು ಟೇಪ್ ಕತ್ತರಿಸಿ ಚಾಲನೆ ನೀಡಿದರು.
ತೆಗಿತಾರೆ ತೆಗಿತಾರೆ. ಅಲ್ಲಿ ಎಲ್ಲಾರ ಫೋಟೋ ಬೇಕಿದ್ರು ಒಂದೆರಡು ಮಾಡ್ತಾರೋ.
ನಂತರ ಮಾತನಾಡಿದ ಅವರು, ಮಾತೃಭಾಷೆ ಕನ್ನಡವಾದರೂ ಸಮಾಜದಲ್ಲಿ ಉನ್ನತ ಸ್ಥಾನ ಹಾಗೂ ಗುರಿಯನ್ನ ಮುಟ್ಟಬೇಕಾದರೆ ಬೇರೆ ಭಾಷೆಗಳ ಅಭ್ಯಾಸವೂ ಅತ್ಯಗತ್ಯ ಎಂದರು. 40 ದಿನಗಳಲ್ಲಿ ವಿದ್ಯಾರ್ಥಿಗಳಿಗೆ ಇಂಗ್ಲಿಷ್ ಮಾತನಾಡಲು, ಓದಲು ಮತ್ತು ಬರೆಯಲು ಅಭ್ಯಾಸ ಮಾಡಿಸಿ ಮಕ್ಕಳ ಕಲಿಕೆಗೆ ಪ್ರಗತಿ ಮತ್ತು ಪ್ರಥಮ್ ಸಂಸ್ಥೆ ಗ್ರಾಮಾಂತರ ಪ್ರದೇಶಗಳಲ್ಲಿ ಇಂತಹ ಶೈಕ್ಷಣಿಕ ಚಟುವಟಿಕೆಗಳನ್ನು ಮಾಡ್ತಾ ಇರೋದು ಉತ್ತಮ ಕಾರ್ಯ ಅಂತ ಆಶಿಸಿದರು.
ಈ ಒಂದು ಇಂಗ್ಲಿಷ್ ಮೇಳ ಕಾರ್ಯಕ್ರಮ ನಡೀತಾ ಇರ್ತಕ್ಕಂಥದ್ದು ತುಂಬಾ ಸಂತೋಷ ತರ್ತಕ್ಕಂತಹ ವಿಷಯವಾಗಿದೆ. ಯಾಕೆ ಅಂತ ಹೇಳಿದ್ರೆ, ನಮ್ದು ಮಾತೃಭಾಷೆ ಕನ್ನಡ. ಮಾತೃಭಾಷೆ ಕನ್ನಡ ಆದ್ರೂ ಸಹ ನಾವು ಸಮಾಜದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗ್ಬೇಕಾದ್ರೆ, ನಾವು ಗುರಿಯನ್ನು ಮುಟ್ಬೇಕಾದ್ರೆ ಬೇರೆ ಭಾಷೆಗಳನ್ನ ಕಲಿಬೇಕಾಗ್ತದೆ. ಸೊ ಹಾಗಾಗಿ ಆಂಗ್ಲ ಭಾಷೆಯನ್ನು ನಾವು ಕಲ್ತಿದ್ದೇವೆ. ಈಗ ಒಂದು ಎಷ್ಟು 40 ದಿನಗಳ ಕಾರ್ಯಕ್ರಮ ನಮ್ದು. 40 ದಿನಗಳ ಕಾಲದಲ್ಲಿ ಮಕ್ಕಳಿಗೆ ಏನು ಬೇಸಿಕ್ ಸ್ಕಿಲ್ಸ್ಗಳು, ಆ ಇಂಗ್ಲಿಷ್ ಅನ್ನ ಹೇಗ್ ಮಾತಾಡ್ಬೇಕು, ಈ ತರ ವಿಚಾರಗಳ ಬಗ್ಗೆ 40 ದಿನಗಳಲ್ಲಿ ತರಬೇತಿಯನ್ನು ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮ ನಿಜಕ್ಕೂ ಒಂದು ಒಳ್ಳೆಯ ಕಾರ್ಯಕ್ರಮ ಅಂತ ಭಾವಿಸ್ತಾ ಇದ್ದೀನಿ. ಮತ್ತೆ ಹಾಗಾಗಿ ಗ್ರಾಮಾಂತರ ಪ್ರದೇಶಗಳಲ್ಲಿ ಈ ತರದ ಒಳ್ಳೊಳ್ಳೆ ಕೆಲಸಗಳು ಈ ಪ್ರಥಮ ಸಂಸ್ಥೆ ಮಾಡ್ತಾ ಇದೆ. ಇನ್ನು ಮುಂದೆನೂ ಸಹ ಪ್ರೌಢಶಾಲಾ ಹಂತಗಳಲ್ಲೂ ಇನ್ನು ಸಮಾಜದಲ್ಲಿ ಒಳ್ಳೆ ಮೌಲ್ಯಗಳನ್ನ ತುಂಬತಕ್ಕಂತಹ, ನಾಗರಿಕ ಸಮಾಜವನ್ನ ನಿರ್ಮಾಣ ಮಾಡ್ತಕ್ಕಂತಹ ಕೆಲಸಗಳನ್ನ ಆ ಸಂಸ್ಥೆ ಮಾಡಲಿ.
ಮೈಸೂರು ಪ್ರಗತಿ ಮತ್ತು ಪ್ರಥಮ್ ಸಂಸ್ಥೆಯ ಶಿಕ್ಷಕಿ ಮೀನುಶ್ರೀ ಮಾತನಾಡಿ, ಚಿಕ್ಕ ವಯಸ್ಸಿನಲ್ಲೇ ಕಲಿಕೆಗೆ ಹೆಚ್ಚು ಒತ್ತು ನೀಡೋದ್ರಿಂದ ಮುಂದಿನ ಓದಿಗೆ ಸಹಕಾರಿಯಾಗತ್ತೆ. ಗುಂಪು ಚಟುವಟಿಕೆಯಿಂದ ಮಕ್ಕಳ ಓದಿಗೆ ಪೂರಕವಾಗಿದೆ. ಹಿಂದೆ ಉಳಿದ ಮಕ್ಕಳನ್ನ ಸಹ ಓದಿನ ಕಡೆಗೆ ತರೋದೇ ನಮ್ಮ ಉದ್ದೇಶವಾಗಿದೆ ಎನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ಇದು ಮಕ್ಕಳಿಗೆ ಹೆಚ್ಚು ಬೇಸಿಕ್ಕಿಂದ ಹೆಚ್ಚು ಕಲಿಕೆ ಹೋಗಲಿ. ತುಂಬ ಮಕ್ಕಳು ತುಂಬ ಲೋ ಇರೋ ಮಕ್ಕಳುಗಳಿಗೆ ಯಾವ ರೀತಿ ಅವ್ರಿಗೆ ಆ್ಯಕ್ಟಿವಿಟೀಸ್ ಮಾಡಬೇಕು. ನಾವು ಈ ಕಲಿಕೆಯಲ್ಲಿ ಮಕ್ಕಳಿಗೆ ನಾವು ಗುಂಪು ಚಟುವಟಿಕೆಗಳು ನಲಿಕಲಿ ಮಾಡ್ತಾಯಿದ್ದಾರೆ ಗುಂಪಲ್ಲಿ. ಆ ರೀತಿ Beginner, letter, word, para, story ಅಂತ ಈ 5 ಗ್ರೂಪ್ಗಳ ಮುಖಾಂತರ ಯಾವ ಮಕ್ಕಳು ತುಂಬ ಡಲ್ಲಿದ್ದಾರೆ ಆ ಮಕ್ಕಳಿಗೆ ನಾವು ಹೆಚ್ಚಾಗಿ ಆ ಲೆವೆಲಲ್ಲೇ ಆ್ಯಕ್ಟಿವಿಟೀಸ್ ಮಾಡಿ ಚಟುವಟಿಕೆ ಕೊಟ್ಟು TLMಗಳನ್ನೆಲ್ಲ ಬೆಳೆಸಿ ಅವ್ರು ಯಾವ ರೀತಿ ಕಲಿಬೇಕು, ಮುಂದಕ್ಕೆ ಬಿಗಿನರ್ ಇರೋರು ABCD ಬರದೇ ಇರೋರು ABCD ಓದೋದು, ABCD ಬರದೇ ಇರೋರು ವರ್ಡು, ವರ್ಡ್ ಹೇಳ್ದೇ ಇರೋರು ಪ್ಯಾರ, ಪ್ಯಾರ ಓದೋರು ಸ್ಟೋರಿ, ಈ ರೀತಿ ಅವರನ್ನು ಲೆವೆಲ್ ವೈಸಾಗಿ ಅವ್ರನ್ನ ಕಲ್ಸೋಕ್ಕೆ ನಾನು ಅವಕಾಶ ಮಾಡಿಕೊಟ್ಟಿದ್ದಾರೆ ಈ ಶಾಲೆಯವರು. ತುಂಬ ಚೆನ್ನಾಗಿ ಬಂದಿದೆ, ನನಗೆ ತುಂಬ ಖುಷಿ ಆಗ್ತಿದೆ. ಹೃದಯಪೂರ್ವಕವಾಗಿ ಶಾಲೆಯವರಿಗೆ ಧನ್ಯವಾದ ತಿಳಿಸ್ತೀನಿ.
ಮೇಳದಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯಿನಿ ರತ್ನಮ್ಮ, ಎಸ್ಡಿಎಂಸಿ ಅಧ್ಯಕ್ಷ ರಮೇಶ್, ಸ್ವಯಂ ಸೇವಕರಾದ ಶಶಿಕಲಾ, ಜಯಲಕ್ಷ್ಮಿ, ಸಮಾಜ ಸೇವಕರಾದ ದೇವರಾಜು, ಶಾಲೆಯ ಶಿಕ್ಷಕರಾದ ಕುಮುದ, ಶಾಂತಮಣಿ, ಸುಜಾತ, ಸಾಕಮ್ಮ, ನಾಗವೇಣಿ, ಸರಸ್ವತಿ ಹಾಗೂ ಪೋಷಕರು, ಗ್ರಾಮಸ್ಥರು ಹಾಜರಿದ್ದರು.